ಕರಿತೇನೆ, ಕರೆದ ತಕ್ಷಣ ನಾನು ಅಲ್ಲಿಂದ ತೀರ್ಮಾನ ಮಾಡಿಕೊಂಡು ಸೆಂಟ್ರಲ್ ಎಲೆಕ್ಷನ್ ಕಮಿಟಿಗೆ ಕೊಟ್ಟು ಬೇಗ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈಗ ಸುರ್ಜೇವಾಲ ಅವರು ಬರ್ಬೋದು, ಇನ್ನೂ ಒಂದು ಎರಡು ಮೂರು ದಿವಸದಲ್ಲಿ ಬಂದು ಪಿ ಇ ಸಿ ಮಾಡ್ಬೋದು. ಮಾಡಿ ಅವರು ಹೆಸರುಗಳು ತೊಗೊಂಡು ಹೋಗ್ತಾರೆ ಸೆಂಟ್ರಲ್ ಎಲೆಕ್ಷನ್ ಕಮಿಟಿ.
ಸಚಿವರ ಸ್ಪರ್ಧೆ ಬಗ್ಗೆ ಏನಾದರೂ ಸೂಚನೆ ಸಿಕ್ಕಿದೆ ಸರ್
ಸರ್, ನಿಮ್ಮ ಅಶೋಕ್ ಪಟ್ಟಣ್ ಅವರು
ಇಲ್ಲ, ಯಾರೂ ಅದು ಅದ್ರ ಬಗ್ಗೆ ಏನು ಮಾತಾಡಲಿಲ್ಲ.
ನಿನ್ನೆ ಸಭೆಯಲ್ಲಿ?
ಸಚಿವರ ಬಗ್ಗೆ ಆಗಲಿ ಕ್ಯಾಂಡಿಡೇಟ್ಗಳ ಬಗ್ಗೆ ನಾವು ಮಾತೇ ಆಡಿಲ್ಲ. ಯಾವ ರೀತಿ ಎಲೆಕ್ಷನ್ ಎಲೆಕ್ಷನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಭಾಳ ವಿವರವಾಗಿ ಮಾತಾಡಿದ್ದಾರೆ. ಕ್ಯಾಂಡಿಡೇಟ್ಗಳ ಬಗ್ಗೆ ಏನು ಮಾತಾಡಿಲ್ಲ.
ಸರ್, ಈ ಬಾರಿ ಲೋಕಸಭೆ ಚುನಾವಣೆ
ಈಗ ಸಚಿವರು ಈ ಜವಾಬ್ದಾರಿ ತಗೊಂಡ್ಮೇಲೆ ಅದ್ರಲ್ಲಿ ವಿಫಲರಾದ್ರೆ ಅವ್ರ ತಲೆದಂಡ ಆಗುತ್ತಾ? ಆ ಸೂಚನೆ ಬಂದಿದೆಯಾ ಸಭೆಯಲ್ಲಿ?
ಅಲ್ಲ, ಆ ರೀತಿಯೂ ಹೇಳಿದ್ದಾರೆ. ಅಂದರೆ ಜವಾಬ್ದಾರಿ ನೀವು ಹೆಚ್ಚು ಸೀರಿಯಸ್ ಆಗಿ ತೊಗೊಂಡು ಮಾಡಿ ಅಂತ ಹೇಳಿ ಅದರ ಅರ್ಥ. ಅದನ್ನು ತಲೆದಂಡ ಮಾಡೋದು ಅದೆಲ್ಲ ಅವರಿಗೆ ಅವರಿಗೆ ಬಿಟ್ಟಿರೋದು.
ಸರ್ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸರಿಯಾಗಿ ಟಾಸ್ಕ್ ನಿಭಾಯಿಸದೆ ಹೋದರೆ ಸಚಿವರ ತಲೆದಂಡ ಅಂತ ಹೇಳ್ಬಿಟ್ಟು
ಅದೇ ನಾನು ಹೇಳಿದ್ನಲ್ಲ, ಈಗ ಅವರು ಯಾವ ಕ್ಷೇತ್ರದಲ್ಲಿ ಗೆದ್ಯೋದಕ್ಕೆ ಸಾಧ್ಯ ಇದೆ ಅಂಥ ಕಡೆ ನಾವು ಸೋತು ಬಿಟ್ಟರೆ ನ್ಯಾಚುರಲಿ ಅವ್ರಿಗೆ ಸರಿಯಾಗಿ ಅವರು ಕೆಲಸ ಮಾಡಲಿಲ್ಲ ಅಂತ ಏನಾದರೂ ಅವರು ತಿಳ್ಕೊಳ್ಬೇಕಾಗತ್ತೆ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಅದನ್ನು ನಾವು ಕೂಡ ಅಷ್ಟೇ ಸೀರಿಯಸ್ ಆಗಿ ತಗೊಳ್ತೀವಿ.
ಈಗ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ
ಸರ್, ಅದು ಸಿ ಎಮ್ ಡಿ ಸಿ ಎಮ್ಗೂ ಅಪ್ಲೈ ಆಗುತ್ತಾ ಸರ್?
ಗೊತ್ತಿಲ್ಲ ಯಾರಿಗೆ ಅಪ್ಲೈ ಆಗುತ್ತೆ ಗೊತ್ತಿಲ್ಲ. ನಮಗೆ ಜನರಲ್ ಆಗಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು ಅವರು, ನೀವೆಲ್ಲರೂ ಸೀರಿಯಸ್ ಆಗಿ ತಗೋಬೇಕು, ಸರಿಯಾಗಿ ತಗೊಳ್ಳಿಲ್ಲ ಅಂತಂದರೆ ಮುಂದೆ ಕಷ್ಟ ಆಗುತ್ತೆ ಅಂತ ಹೇಳಿ ಹೇಳಿದ್ದಾರೆ.
ಸರ್, ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಮಾಡೋದ್ರಿಂದ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸರ್ಕಾರದ ಹಣವನ್ನ ಕೊಡ್ತಾ ಇದ್ದಾರೆ ಅನ್ನುವಂಥ ಟೀಕೆಗಳು ಈಗ ವಿರೋಧ ಪಕ್ಷಗಳು ಮಾಡ್ತಾ ಇದ್ದಾರೆ.
ಇಲ್ಲ, ಅವರು ಅವರವರ ಆಡಳಿತದ ಅವಧಿಯಲ್ಲಿ ಅವರೆಲ್ಲ ಏನು ಮಾಡಿದ್ದಾರೆ ಅನ್ನೋದನ್ನು ಸ್ವಲ್ಪ ಅವರು ನೋಡ್ಕೋಬೇಕಾಗುತ್ತೆ. ನಾವು ಕಾರ್ಯಕರ್ತರಿಗೆ ಕೊಡೋದು ಮೂಲಕ ಅನುಷ್ಠಾನ ಏನಾಗ್ತಾ ಇದೆ, ಅನುಷ್ಠಾನ ಕಾರ್ಯಕ್ರಮ ಆಗ್ತಾದೆ, ಅವ್ರ ಮನೆ ಕೆಲಸಕ್ಕೆ ಕೊಡ್ತಾ ಇಲ್ಲ. ಸರ್ಕಾರದ ಕಾರ್ಯಕ್ರಮ ಅನುಷ್ಠಾನ ಆಗೋದಕ್ಕೆ ಅವರಿಗೆ ನಾವು ಒಂದಿಷ್ಟು ಪುಷ್ಟಿ ಕೊಡಬೇಕು ಅಂತ ಹೇಳಿ ಕೊಡ್ತಾ ಇದ್ದೀವಿ. ಅದನ್ನು ಮಾನಿಟ್ರ್ ಮಾಡಿ ಅಂತ ಅಷ್ಟು ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಅದಕ್ಕೆ ಒಂದಿಷ್ಟು ಅವರಿಗೆ ಸಬ್ಸಿಸ್ಟೆನ್ಸ್ ಅಲವೆನ್ಸ್ ಅಂತನೋ ಅಥವಾ ಆನರರಿ ಅಲವೆನ್ಸ್ ಅಂತನೋ ಏನೋ ಕೊಡ್ಬೋದು.
ಈಗ ಇಲಾಖೆಗಳಿದಾವೆ ಸರ್, ಅದರದೇ ಆದಂಥ ಇಲಾಖೆಗಳಿದಾವೆ, ಒಂದು ಸ್ಟ್ರಕ್ಚರ್ ಇದೆ ಸರ್ಕಾರದಲ್ಲಿ.
ಮಾರುತಿ.
ಅದನ್ನ ಮೀರಿನೂ ಕೂಡ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಡುವಂಥದ್ದು ಅವಶ್ಯಕತೆ ಇತ್ತ?
ಹೌದು, ಕಾರ್ಯಕರ್ತರು ಅಲ್ಲಿ ವ್ಯವಸ್ಥಿತವಾಗಿ ತಲುಪಿದೆಯಾ ಇಲ್ವಾ ಅನ್ನೋದನ್ನು ಯಾರಾದರೂ ನಮ್ಮ ನಮ್ಮವರು ಅಂತ ಹೇಳಿ ಮಾನಿಟ್ರ್ ಮಾಡಬೇಕಲ್ಲ, ಅದಕ್ಕೆ ಮಾಡ್ತಾರೆ. ಅಫಿಷಿಯಲ್ಸ್ ಮಾಡೇ ಮಾಡ್ತಾರೆ, ಅದು ಅವ್ರ ಜವಾಬ್ದಾರಿ. ಅದಕ್ಕಾಗಿ ಅವರು ಅವರನ್ನು ನೇಮಕ ಮಾಡಿದ್ದಾರೆ. ಆದರೆ ಕಾರ್ಯಕರ್ತರು ಕೂಡ ನಮ್ಮ ಪಕ್ಷದ ವತಿಯಿಂದ ಅವ್ರಿಗೆ ಅವರು ಈ ಕಾರ್ಯಕ್ರಮ ಅನುಷ್ಠಾನ ಆಗಲಿ ಅಂತೇಳಿ ಮಾಡ್ತಕ್ಕಂಥದ್ದು.
ಹಾವೇರಿ ನೈತಿಕ ಪೊಲೀಸಗಿರಿ ಪ್ರಕರಣ ಆಯ್ತಾ, ಆ ಆರೋಪಿ, ಆ ಮಹಿಳೆ ಒಂದು ಆರೋಪ ಮಾಡಿದ್ದಾರೆ ಸರ್, ನನ್ನ ಮೇಲೆ ಸಾಮೂಹಿಕ ಅತ್ಯಾಚಾರ ಆಗಿದೆ ಅನ್ನೋ.
ಎಲ್ಲ ತನಿಖೆ ನಡೀತಾ ಇದೆ. ಅವರು ಮೊದಲೇ ಕಂಪ್ಲೇಂಟ್ ಕೊಡಲಿಲ್ಲ ಆ ರೀತಿ, ಆನಂತರ ಆಫ್ಟರ್ ಥಾಟ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದನ್ನು ಈಗೆಲ್ಲ ಅವ್ರನ್ನ ಕೆಲವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅದರ ಪ್ರಕಾರ ಇನ್ವೆಸ್ಟಿಗೇಷನ್ಸ್ ನಡಿ ನಡೆಸ್ತಾರೆ. ಇನ್ವೆಸ್ಟಿಗೇಷನಲ್ಲಿ ಈ ಅವರು ಕೊಟ್ಟಿರೋದು ಸುಳ್ಳ ಅಥವಾ ಅವರು ನಿಜವಾಗೂ ಈ ರೀತಿ ಮಾಡಿದ್ದಾರಾ ಅನ್ನೋದನ್ನು ತನಿಖೆ ಮಾಡಿ ಅದರ ಪ್ರಕಾರ ಕ್ರಮ ತಗೊಳ್ತಾರೆ. ಇದರಲ್ಲಿ ನಿರ್ಲಕ್ಷ್ಯ ಮಾಡುವಂಥದ್ದು ಯಾವುದೂ ಇಲ್ಲ. ನಾನು ನಿನ್ನೆನೂ ಕೂಡ ಹೇಳಿದ್ದೇನೆ, ಯಾರನ್ನು ಕೂಡ ನಾವು ಇದರಲ್ಲಿ ಇದರಲ್ಲೇ ಅಂತನಲ್ಲ, ಯಾವುದೇ ಇಂತಹ ಪ್ರಕರಣಗಳಲ್ಲಿ ಯಾರನ್ನು ರಕ್ಷಣೆ ಮಾಡ್ತಕ್ಕಂಥದ್ದಾಗಲಿ ಅಥವಾ ಲೈಟಾಗಿ ತಗೊಂಡು ಅದನ್ನು ತೇಲಿಸಿ ಬಿ ರಿಪೋರ್ಟ್ ಹಾಕುವಂಥದ್ದಾಗಲಿ ಯಾವುದನ್ನು ಮಾಡೋದಕ್ಕೆ ಬಿಡೋದಿಲ್ಲ. ಈಗ ಅವರು ಸಿರ್ಸಿಯಿಂದಲೋ ಎಲ್ಲಿಂದನೋ ಬಂದು ಅಲ್ಲಿ ರೂಮ್ ಮಾಡಿಕೊಂಡು ಬೇರೆಯವ್ರ ಜೊತೆಯಲ್ಲಿ ಅನೈತಿಕವಾಗಿ ಇದ್ದರು ಅಂತೇಳಿ ಇವರು ಗಲಾಟೆ ಮಾಡಿದ್ದಾರೆ. ಗಲಾಟೆ ಮಾಡುವಾಗ ಅವರು ನಮಗೆ ಎಲ್ಲ ರೇಪ್ ಮಾಡಿದ್ದಾರೆ ಅಂಥೇಳಿ ಆಮೇಲೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದನ್ನು ಪರಿಶೀಲನೆ ಮಾಡ್ತಾರೆ. ಅದಕ್ಕೆ ಬೇಕಾದಂತಹದ್ದು ಎಲ್ಲ ಇದು ಒಂದು ಪ್ರೊಸೀಜರ್ ಇರುತ್ತೆ. ಅವರಿಗೆ ಮೆಡಿಕಲ್ ಟೆಸ್ಟ್ ಮಾಡೋದು ಮತ್ತೊಂದು ಅದನ್ನೆಲ್ಲ ನೋಡಿ ಮಾಡ್ತಾರೆ.
ಸರ್, ಈಗ ನಿನ್ನೆ ಎಲ್ಲ ದೆಹಲಿಯಲ್ಲೇ ಇದ್ರು ಸಚಿವರುಗಳು. ಡಿ ಸಿ ಎಂ ಬಗ್ಗೆ ಏನಾದ್ರು ಪ್ರಸ್ತಾಪ ಮಾಡಿದ್ರು ಸರ್
ಪರಮೇಶ್ವರ್ ಮಾತಾಡ್ತಿದ್ದಾನೆ, ಇರಿ, ಆಗಲ್ಲ,
ಇಲ್ಲ,
ಹೈಕಮಾಂಡ್ ನಾಯಕರ ಮುಂದೆ?
ಕಟ್ಬಿಡಿ, ಆಗಲ್ಲ.
ಆ ರೀತಿ ಏನಿಲ್ಲ.
ಮಾತು.
ಅದನ್ನು ಸನ್ಮಾನ್ಯ ಎ ಸಿ ಸಿ ಅಧ್ಯಕ್ಷರು ಕ್ಲಾರಿಫೈ ಮಾಡಿದ್ರು. ಸದ್ಯದ ಪರಿಸ್ಥಿತಿನಲ್ಲಿ ಅಂಥದ್ದು ಯಾವುದು ನಾವು ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಅವರೇ ಹೇಳಿದ್ದಾರೆ. ಎ ಸಿ ಸಿ ಅಧ್ಯಕ್ಷರು ಹೇಳಿದ ಮೇಲೆ ಅದನ್ನು ಮುಗೀತದೆ, ಅದನ್ನು ಮತ್ತೆ ಮತ್ತೆ ಮುಂದುವರ್ಸೋದೇನಿಲ್ಲ.
ಸರ್, ಈಗ ಮುದ್ದಹನುಮೇಗೌಡರನ್ನ ವಾಪಸ್ ಕರ್ಕೊಂಬರ್ಬೇಕು ಅಂತೇಳಿ ರಾಜಣ್ಣವರು ಭೇಟಿ ಮಾಡಿದ್ದಾರೆ, ಚರ್ಚೆ ಮಾಡಿದ್ದಾರೆ.
ನಿನ್ನೆ ಸಿ ಎಂ ಅವ್ರನ್ನು ಭೇಟಿ ಮಾಡಿದ್ದಾರೆ.
ಇದೆಯಾ ಸರ್ ಆ ಥರ ಸಾಧ್ಯತೆ?
ಅವರು ಅವರು ನನ್ನನ್ನು ಭೇಟಿ ಮಾಡಿದರು. ನಮ್ಮ ಮನೆಗೆ ಬಂದಿದ್ದರು ತುಮಕೂರಲ್ಲಿ. ಅಲ್ಲಿಂದ ಅದಾದಮೇಲೆ ಅವರು ಅಧ್ಯಕ್ಷರನ್ನ, ಮುಖ್ಯಮಂತ್ರಿಗಳನ್ನೆಲ್ಲ ಭೇಟಿ ಮಾಡಿದ್ದಾರೆ. ನಾವೆಲ್ಲ ಒಂದು ಒಮ್ಮೆ ಒಮ್ಮತದಿಂದ ಒಂದು ತೀರ್ಮಾನ ತಗೊಳ್ತೀವಿ. ಅವರನ್ನು ಪಕ್ಷಕ್ಕೆ ಬರೋದಕ್ಕೆ ನಮ್ಮದೇನು ತಕರಾರಿಲ್ಲ. ಅಧ್ಯಕ್ಷರ ಜೊತೆ ನಾನು ಮಾತಾಡಿದ್ದೀನಿ. ಅಧ್ಯಕ್ಷರು ಹೇಳಿದರು, ನೀವು ಜಿಲ್ಲೆಯವರು ತೀರ್ಮಾನ ಮಾಡ್ಕೊಳ್ಳಿ, ಪಕ್ಷಕ್ಕೆ ಬರೋದಕ್ಕೆ ಏನು ತೊಂದರೆ ಇಲ್ಲ, ಆದರೆ ಟಿಕೆಟ್ ಕೊಡುವಾಗ ನಾವು ಮಾನದಂಡಗಳೇನಿದೆಯೋ ಅದನ್ನು ಕೊಡ್ಬೋದು, ಅವ್ರಿಗೆ ಕೊಡ್ಬೋದು ಅಥವಾ ಬೇರೆಯವ್ರಿಗೆ ಕೊಡ್ಬೋದು, ಕಂಡೀಷನ್ ಹಾಕಬಾರ್ದು ಅಂತ ಜನರಲ್ಲಾಗಿ ಹೇಳಿದ್ದಾರೆ. ಆದ್ದರಿಂದ ಅವ್ರು ಬರೋದಕ್ಕೆ ನಮ್ಮದು ಯಾರ್ದು ಅಬ್ಜೆಕ್ಷನ್ ಇಲ್ಲ.
ಸರ್, ಜಯಚಂದ್ರ ಅವರು ವಿರೋಧ ವ್ಯಕ್ತಪಡಿಸ್ತಾ ಇದಾರಲ್ಲ ಸರ್, ಅವಶ್ಯಕತೆ ಇಲ್ಲ ಅಂತ.
ಅದನ್ನು ನೋಡೋಣ, ಒಬ್ಬೊಬ್ಬರೊಬ್ಬ ಅಭಿಪ್ರಾಯ ಒಬ್ಬೊಬ್ಬರದ್ದೇ ಒಂದೊಂದು ಥರ ಇರುತ್ತೆ. ಒಟ್ಟಾರೆ ನಾವು ಪಕ್ಷದ ಹಿತದೃಷ್ಟಿಯಿಂದ ನೋಡಬೇಕಾಗುತ್ತೆ. ನನ್ನ ವೈಯಕ್ತಿಕವಾದ ಅಭಿಪ್ರಾಯನೇ ಬೇರೆ ಇರ್ಬೋದು, ಅಥವಾ ಜಯಚಂದ್ರ ಅವರ ಅಭಿಪ್ರಾಯನೂ ಕೂಡ ಬೇರೆ ಇರ್ಬೋದು, ರಾಜಣ್ಣ ಅವರ ಅಭಿಪ್ರಾಯನೂ ಬೇರೆ ಇರ್ಬೋದು. ಆದರೆ ಪಕ್ಷದ ದೃಷ್ಟಿಯಿಂದ ನಮಗೆ ಒಬ್ಬರು ನಾಯಕ.